Hi friends, welcome to Hallikar Madhyama YouTube channel. ಈ ವಿಡಿಯೋದಲ್ಲಿ ಸಾಕು ಮರಿಗಳಿರ್ತವೆ, bandur ಮರಿ, ಪ್ಯೂರ್ bandur ಇರುತ್ತೆ, ಕ್ರಾಸ್ ಬ್ರೀಡಾಗ ಸ್ವಲ್ಪ ತೋರಿಸ್ತೀನಿ. ಸೊ ಈಗ ಪ್ಯೂರ್ bandur ಮರಿ ಇದು. ಸೊ ಈಗ ಅವರೇ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ಏನು ಪ್ರೈಸ್ ಆಗುತ್ತೆ, ಅವ್ರ ಕಾಂಟ್ಯಾಕ್ಟ್ ನಂಬರೆಲ್ಲ. ವಿಡಿಯೋ ಕೊನೆಯವರೆಗೂ ನೋಡಿ. ಅಣ್ಣ, ನಿಮ್ಮ ಹೆಸರು?
ಶ್ರೀಧರ್ ಅಂತ.
ಶ್ರೀಧರ್. ಯಾವೂರು?
ಅಣ್ಣ, ದೇಶವಳ್ಳಿ,
ದೇಶವಳ್ಳಿ, ಇಲ್ಲೇ ಕಿರ್ಗಾಲ್ ಹತ್ರ.
ಕಿರ್ಗೋಲ್ ಪಕ್ಕ, 4 ಕಿಲೋಮೀಟರ್.
ಅಣ್ಣ, ಈಗ ನಿಮ್ಮ ಹತ್ರ ಯಾವ್ಯಾವ ಮರಿಗಳು ಸಿಗ್ತವೆ?
ಅಣ್ಣ, bandur ಮರಿನೇ ಅಣ್ಣ.
ಪ್ಯೂರ್ bandur, ಕ್ರಾಸ್ ಯಾವ ಸಿಗಲ್ಲ?
ಪ್ಯೂರ್ ಸಿಗುತ್ತೆ, ಕ್ರಾಸು ಸಿಗುತ್ತೆ ಎಲ್ಲ ಸಿಗ್ತದೆ.
ಕ್ರಾಸ್ ಸಿಗುತ್ತಾ? ಅಣ್ಣ, ಈಗ ಇಟ್ಕೊಂಡಿರೋದು ಇದು ಯಾವುದಿದು?
ಅಣ್ಣ, ಪ್ಯೂರ್ bandur ಅಣ್ಣ, ಕಪ್ಪಿ ಕುರಿ.
ಕಪ್ನಿ ಕುರಿ.
ಕಪ್ಪಿ ಕುರಿ.
ಅಂದರೆ ಏನು ವಯಸ್ಸಾಗೈತೆ ಇದಕ್ಕೆ?
ಅಣ್ಣ, 5 ತಿಂಗಳಾಗೈತೆ.
5 ತಿಂಗಳು ಮರಿ. ಅಣ್ಣ, ಇದು ಈಗ ಪ್ಯೂರ್ bandur ಅಂದರೆ ಹೆಂಗೆ ಹೇಳ್ತೀರಿ ಪ್ಯೂರ್ bandur ಅಂತ?
ಪ್ಯೂರ್ ಅಂದ್ರೆ ವೈಟ್ ಫೇಸು, ಕಿವಿ ಸ್ವಲ್ಪ ಚಿಕ್ಕ, ಆಮೇಲೆ ಕಾಲು ಕುಳ್ಳ ಇರಬೇಕು, ಅರ್ಧ ಅಡಿ ಇರಬೇಕು, ಕಾಲು ದಪ್ಪ ಇರಬೇಕು, ಕುಳ್ಳ ಇರಬೇಕು.
ವೈಟ್ ಫೇಸ್, ಕಾಲು ಕುಳ್ಳ, ಅಂದರೆ ಚಿಕ್ಕ ಇರಬೇಕು, ಕೂದಲೆಲ್ಲ ದಪ್ಪಕ್ಕಿರಬೇಕು. ಸೊ ಇದೆಲ್ಲ ನೋಡಿ ನೀವು ಇದನ್ನ ಪ್ಯೂರ್ bandur ಅಂತೀರಿ. ಅಂದರೆ ಈಗ ಇದಕ್ಕೆ ಏನು ಪ್ರೈಸ್ ಆಗ್ಬೋದು ಇದಕ್ಕೆ?
ಅಣ್ಣ, 28,000 ಹೇಳ್ತಾ ಇದ್ದೀವಿ.
28,000. ಅಂದರೆ ಕೊಡೋದು ಅಂದರೆ ಎಷ್ಟು ಕೊಡ್ತೀರಾ?
ಅಣ್ಣ, 22 ಕೇಳಿದಾರೆ ಅಣ್ಣ, ಕೊಡ್ತೀವಿ ಅಣ್ಣ, ಹೆಚ್ಚು ಕಮ್ಮಿ.
22 ಕೇಳ್ಬಿಟ್ಟವ್ರೆ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ? ಅಣ್ಣ, ಇದು ಬಿತ್ತನೆಗಾಗುತ್ತಾ?
ಹೌದಣ್ಣ, ಬಿತ್ತನೆಗಾಗ ಮರಿ ಅಣ್ಣ, ಸ್ವಲ್ಪ ಮರಿ ನೋಡಿ, ಎಲ್ಲ ಫೇಸ್ ಎಲ್ಲ ನೋಡಿ,
ಬಿತ್ತನೆ ಮರಿ ಅಂದರೆ ವೈಟ್ ಫೇಸು, ಭುಜ ಎಲ್ಲ ಅಗಲ ಇರಬೇಕು, ಹಾಗೆ ಕಾಲು ತುಂಡು,
ಭುಜ ಎಲ್ಲ ಅಗಲ ಇದೆ, ಪ್ಯೂರ್ ಅರ್ಧ ಅಡಿ ಇದೆ.
ಅರ್ಧ ಅಡಿ. ಸೊ ಇದನ್ನೆಲ್ಲ ನೋಡಿ ನೀವು ಇದನ್ನ ಪ್ಯೂರ್ bandur ಅಂತ ತಗೊಳ್ತಾರೆ. ಅಣ್ಣ, ಇದು ನೀವೇ ಮನೇಲಿ ಹುಟ್ಟಿರೋದಾ ಅಥವಾ ನೀವು ತಂದಿರೋದು?
ಇಲ್ಲ ಅಣ್ಣ, ನಾವು ತಂದಿರೋದಣ್ಣ, ತಂದು ಸೇಲ್ ಮಾಡ್ತೀವಿ.
ತರ್ತೀರಾ ನೀವು? ತಂದು ಸೇಲ್ ಮಾಡ್ತೀರಾ?
ಯಾವಾಗಲೂ ಇರುತ್ತೆ ಮರಿ,
ಅಂದರೆ ಯಾವಾಗಲೂ ಎಷ್ಟಿರುತ್ತೆ ಮರಿಗಳು?
ಯಾವಾಗಲೂ ಮನೇಲಿ ಒಂದು 10 ಇರುತ್ತೆ ಅಣ್ಣ.
10 ಮರಿ ಇರುತ್ತೆ. ಅಂದರೆ ಈಗ ನಿಮ್ಮ ಹತ್ರ ಬರೀ ಗಂಡು ಮರಿ ಸಿಗುತ್ತಾ ಇಲ್ಲ ಹೆಣ್ಣು ಮರಿಗಳು ಕೂಡ ಸಿಗುತ್ತಾ?
ಹೆಣ್ಣು ಸಿಗುತ್ತೆ, ಗಂಡನೂ ಸಿಗುತ್ತೆ ಅಣ್ಣ. ಕಾಂಟ್ಯಾಕ್ಟ್ ಮಾಡಿ ಹೆಣ್ಣು ಬೇಕು ಅಂತ ಹೇಳಿದ್ರೆ ತಂದು ಕೊಡ್ತೀವಿ,
ಅಂದರೆ ನೀವು ಒಂದು 2 ಡೇಸ್ ಮೊದಲು ಹೇಳಿದ್ರೆ ತಂದು ಕೊಡ್ತೀರಾ? ಅಂದರೆ ಟಗರುಗಳು ಸಿಗುತ್ತಾ?
ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ. ಅಂದರೆ ನೀವು ಒಂದು 2 ಡೇಸ್ 3 ಡೇಸ್ ಮೊದಲೇ ಹೇಳಿದ್ರೆ ಸಿಗುತ್ತೆ.
2 ದಿನ 3 ದಿನ ಮುಂದೆ ಹೇಳ್ಬೇಕು.
ಅಂದರೆ ಇನ್ಯಾವ ಮರಿ ಇದೆ ತೋರಿಸಿ ಅದನ್ನು.
ಇದು ಪೇರ್ ಇದು ಜೊತೆ
ಇದ್ರ ಪೇರ್ ಇದು. ಇದೇನು ಹೇಳ್ತೀರಾ ರೈಟು?
ಅಣ್ಣ, ಇದು 25 ಹೇಳಿದೆ.
25. ಅಂದರೆ ಇದು ಕೂಡ ಪ್ಯೂರ್ bandur.
ಇದು ಪ್ಯೂರ್.
ನೋಡಿ ಸ್ನೇಹಿತರೆ, ಇವ್ರ ಹತ್ರ ಪ್ಯೂರ್ ಬಂಡೂರುಗಳು ಸಿಗ್ತವೆ. ಇವರು ತುಂಬ ಚೆನ್ನಾಗಿದ್ದಾವೆ, ಹಾಗೆ ತುಂಬ ರೀಸನಬಲ್ ಪ್ರೈಸಲ್ಲಿದೆ. ಸೊ ಇದು 25,000 ಹೇಳ್ತಾರೆ, ಅದು 28 ಹೇಳ್ತಿದ್ದಾರೆ. ಸೊ ಅದು ಆಲ್ರೆಡಿ 22,000 ಕೇಳಿ ಕೊಟ್ಟಿಲ್ಲ, ಇನ್ನೊಂದು ಸಾವಿರ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಯಾರಾದರೂ ಬೇಕು ಅನ್ನೋರು ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಈಗ ಹೇಳ್ತಾರೆ ಅವರು. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಹೆಣ್ಮರಿಗಳು ಬೇಕು ಅಂದ್ರೂ ಕೂಡ ಸಿಗುತ್ತೆ. ಸೊ ನೋಡ್ಬೋದು. ಸರ್, ಇದೆಷ್ಟು ಆಗೈತೆ ಇದು? ಏಜ್ ಎಷ್ಟಾಗೈತೆ?
ಇದು 3 ತಿಂಗಳು ಮರಿ
3 ತಿಂಗಳು ಮರಿ. ಏನು ಪ್ರೈಸ್ ಇರುತ್ತೆ?
ಸರ್. ಇದು 25,000 ಹೇಳ್ತೀನಿ, 25.
25,000. ನೋಡಿ ಸ್ನೇಹಿತರೆ, ಇವ್ರ ಹತ್ರ ಬೇಕು ಅಂದರೆ ನೀವು ಒಂದು 2 ಡೇಸ್ ಅಥವಾ 3 ಡೇಸ್ ಮೊದಲೇ ಕಾಲ್ ಮಾಡಿದ್ರೆ ಇವರು ಹೆಣ್ಮರಿಗಳು ಕೂಡ ತಂದು ಕೊಡ್ತಾರೆ. ಅಥವಾ ಕುರಿ, ಟಗರು ಯಾವ್ದು ಬೇಕು ಅಂದ್ರೂ ಸಿಗುತ್ತೆ. ಸೊ ಒಂದು 2-3 ಡೇಸ್ ಮೊದಲೇ ಹೇಳ್ಬೇಕಷ್ಟೇ. ಸರ್, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
900 89 83 868 8
900 89 83 86 82 82 8.
868.
ಸೊ ನಂಬರ್ ಸ್ವಲ್ಪ ಕನ್ಫ್ಯೂಸ್ ಆದರೆ ಒಂದೆರಡು ಸಲ ಕೇಳ್ಬಿಟ್ಟು ಅದನ್ನ ಕಾಲ್ ಮಾಡಿ. ಅಣ್ಣ, ಇನ್ನೊಂದು ಸಲ ನಂಬರ್ ಹೇಳ್ಬಿಡಿ.
900 89 83 868.
900 89 83 868. ಸೊ ಇವಾಗ ಪುನಃ ಕರೆಕ್ಟಾಗಿ ಹೇಳಿದ್ದಾರೆ. ಯಾರಾದರೂ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ನೋಡೋದು, ಇವ್ರ ಹತ್ರ ತುಂಬ ಮರಿಗಳು ಚೆನ್ನಾಗಿದ್ದಾವೆ, ಬಟ್ ಸ್ವಲ್ಪ ಕಾಸ್ಟ್ಲಿ ಇದೆ. ಪ್ಯೂರ್ ಬಂಡು ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ನೋಡೋದು, ಇವೆರಡು ಪೇರು. ಪೇರ್ ಆದರೆ ಏನು ಹೇಳ್ತೀರಾ ಇದಕ್ಕೆ? ಪೇರ್ ಆದರೆ ಏನು ಹೇಳ್ತೀರಾ? ಜೊತೆ ಆದರೆ?
ಜೊತೆ 55 ಹೇಳ್ತೀನಿ ಅಣ್ಣ.
ಜೊತೆ 55,000 ಹೇಳ್ತಾರೆ. ಯಾರಾದರೂ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಇದಂತೂ ತುಂಬ ಚೆನ್ನಾಗಿದೆ, ಟಗರು ಸೂಪರ್ ಆಗುತ್ತೆ ಇದು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಕುಳ್ಳ ಇದೆ. ಸೈಡ್ಗೆ ಇದಿದ್ದು ಸೈಡ್ಗೆ ಇಟ್ಕೊಳ್ಳಿ. ಅದೊಂದು ನೋಡ್ಬೋದು ಎಷ್ಟು ಲೆಂತ್ ಇದೆ, ಹಾಗೆ ಕುಳ್ಳಕ್ಕಿದೆ ಮರಿ. ತುಂಬ ಒಳ್ಳೆ ಬ್ರೀಡಲ್ಲಿದೆ, ಕಪ್ರಿ ಕುರಿ ಜಾತಿಗೆ ಬರುತ್ತೆ. ಯಾರಾದರೂ ಬೇಕು ಅನ್ನೋರು ಇದನ್ನ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ. ಬಿತ್ತನೆ ಟಗರ್ಗಂತೂ ನಾನು ಇದನ್ನ ರೆಫರ್ ಮಾಡ್ತೀನಿ, ಯಾಕೆಂದ್ರೆ ತುಂಬ ಚೆನ್ನಾಗಿದೆ ಇದು. ಇರೋ ಸಂತೆಲಿ ಇದೊಂದೇ ಪ್ಯೂರ್ bandur ಟಗರು ಮರಿ ಅಂತ ನಾನು ನೋಡಿದ್ದು. ನೋಡ್ಬೋದು ಎಷ್ಟು ಕುಳ್ಳ ಇದೆ ಅಂತ ನೀವೇ ನೋಡ್ಬೋದು. ತುಂಬ ಕುಳ್ಳ ಇದೆ, ಹಾಗೆ ಒಳ್ಳೆ ಬ್ರೀಡಲ್ಲಿದೆ, ಒಳ್ಳೆ ಬ್ಲಡ್ ಲೈನ್ ಕೂಡ. ಸೊ ಹಾಗೆ ಬೇರೆ ಟಗರುಗಳು ಕೂಡ ತೋರಿಸ್ತೀನಿ, ಅವರು ಇವರ ರಿಲೇಷನ್. ಹಾಗಾಗಿ ಇವರೊಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಆ ಮರಿಗಳೆಲ್ಲ ತಗೊಳ್ಬೋದು. ಇಲ್ಲಿರುವಂಥವು, ಆಕೆ ಮುಂದೆ ಇರುವಂಥವು ಎಲ್ಲನೂ. ಹಾಗೆ ನೋಡಿ ಸ್ನೇಹಿತರೆ, ಇವೆಲ್ಲವೂ ಕ್ರಾಸ್ ಬ್ರೀಡ್ ಇವು. ಸೊ ಇವು ಬೇಕು ಅಂದರೂ ಸಿಗ್ತವೆ ಅವ್ರ ಹತ್ರ. ಪ್ಯೂರ್ bandur ಬೇಕು ಅಂದರೂ ಸಿಗ್ತವೆ. ಹಾಗೆ ಇಲ್ಲೊಂದು ಸ್ವಲ್ಪ ಮರಿ ಇದ್ದಾವೆ ನೋಡೋದು. ಇವ್ರ ಹತ್ರ ಆ್ಯಾವ್ರೇಜ್ 30-35 ಮರಿ ಇರ್ತವೆ. ಸೊ ಈ ಸಲನೇ ಇಷ್ಟು ಕಡಿಮೆ ಇರೋದು, ಅಂದರೆ ಎಲ್ಲ ಸೇಲ್ ಆಗಿಬಿಟ್ಟಿದ್ದಾವೆ ಈ ಸಲ. ಹಾಗೆ ನೋಡ್ಬೋದು, ಇವೊಂದು ಸ್ವಲ್ಪ ಇದ್ದಾವೆ. ಅಂದರೆ ಇವು ಕೂಡ ಒಂದು ರೇಂಜಿಗೆ ಪ್ಯೂರ್ ಬ್ರೀಡೇ ಆಗ್ಬೋದು, ಅಂದರೆ 90% ಪ್ಯೂರ್ ಇವು. ಇವರು ಕೂಡ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರೋರೇನೆ. ಸೊ ಒಬ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇವರು ಅವ್ರ ಮಗ ಇಲ್ಲ, ಅವ್ರ ಅಪ್ಪ ಇದ್ದಾರೆ, ಅವ್ರಿಗೆ ನಂಬರ್ ಗೊತ್ತಿಲ್ಲ. ಹಾಗಾಗಿ ಈಗ ಮೊದಲು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರೋರ್ನೇ ಕಾಂಟ್ಯಾಕ್ಟ್ ಮಾಡಿ, ಅಥವಾ ನನ್ನ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇನ್ಮೇಲೆ ಎಲ್ಲ ವೀಡಿಯೋದಲ್ಲೂ ನನ್ನ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರದ್ದು ಕಂಪ್ಲೀಟ್ ಅಡ್ರೆಸ್ ಕೊಡ್ತೀನಿ. ಸೊ ಅವ್ರ ಹತ್ರ ತಗೊಳ್ಬೋದು. ಇವ್ರ ಹತ್ರ ಕೂಡ ಯಾವಾಗ್ಲೂ ಮರಿ ಇದ್ದೇ ಇರುತ್ತೆ, ಒಂದು 10 15, ಯಾವಾಗ್ಲಾರು ಹಬ್ಬದ ಟೈಮಲ್ಲಿ ಅಷ್ಟೇ ಒಂದು 20 30 ಆ ಥರ ಇರುತ್ತೆ. ಸೊ ಈಗ ಅವ್ರ ಮಗನೇ ಬಂದರು, ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರೆ. ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ಯಾರು ನಮ್ದಾ?
ಹಾಂ, 9740403717.
9740403717.
ಅಣ್ಣ, ಇವು ಮರಿ ಏನು ಪ್ರೈಸ್ ಅಲ್ಲವ ಇವು ನೀವು?
ಇವು ತಲೆ 14,500 15,000 ಹೇಳ್ತೀವಿ ನಾನು.
14,500 15,000. ಅಂದರೆ ಎಲ್ಲ ಪ್ಯೂರ್ bandur.
ಎಲ್ಲ ಪ್ಯೂರ್ ಅಣ್ಣ, ನೋಡಿ ಇಲ್ಲ.
ಅಂದರೆ ಪ್ಯೂರ್ Bandur ಎಲ್ಲ. ಅಂದರೆ ಗಂಡು ಮರಿ ಸಿಗ್ತವಲ್ಲ, ಹೆಣ್ಮರಿನ ಸಿಗ್ತವ?
ಎರಡು ಸಿಗ್ತಾವಣ.
ಎರಡು ಸಿಗ್ತವೆ. ಅಂದರೆ ಯಾವಾಗಲೂ ಇರ್ತಾವೆ ಮರಿ.
ಯಾವಾಗಲೂ ಇರ್ತಾವೆ.
ಅಣ್ಣ, ನಿಮ್ಮೂರು ಯಾವುದು?
ಮಿಕ್ಕೆರೆ.
ಮಿಕ್ಕೆರೆ. ನೋಡಿ ಸ್ನೇಹಿತರೆ, ಇವ್ರದ್ದು ಮಿಕ್ಕೆರೆ ಅಂತ, ಕಿರ್ಗಾವಲ್ ಹತ್ರದವರು. ನೋಡ್ಬೋದು, ಇವ್ರ ಹತ್ರನೂ ಕೂಡ ಪ್ಯೂರ್ Bandur ಸಿಗುತ್ತೆ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಯಾರಾದರೂ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ಅಣ್ಣ, ನಿಮ್ಮ ಹತ್ರ ಬರೀ ಗಂಡು ಸಿಕ್ಕದಾ ಅಥವಾ ಹೆಣ್ಣು ಸಿಗ್ತವ?
ಎರಡು ಸಿಗ್ತವೆ, ಹೆಣ್ಣು ಗಂಡು ಎರಡು ಸಿಗ್ತವೆ.
ಎರಡು ಸಿಗ್ತವೆ. ಅಂದರೆ ಈಗ ಏನಾದ್ರು ಜಾಸ್ತಿ ಬೇಕು ಅಥವಾ ನಿಮ್ಮ ಹತ್ರ ಇಲ್ಲದೇ ಇದ್ದರೆ ಕಾಂಟ್ಯಾಕ್ಟ್ ಮಾಡಿದ್ರೆ ತಂದ್ಕೊಡ್ತೀರಾ? ಆ ಮರಿ ತೋರ್ಸೋಣ. ನೋಡಿ ಸ್ನೇಹಿತರೆ, ಇವ್ರ ಹತ್ರ ಕೂಡ ಒಳ್ಳೊಳ್ಳೆ ಮರಿಗಳಿದ್ದಾವೆ. ನೋಡ್ಬೋದು, ತುಂಬ ಒಳ್ಳೆ ಬ್ರೀಡು. ಯಾರಾದರೂ ಬೇಕು ಅನ್ನೋರು ಇವ್ರನ್ನ ಕೂಡ ಕಾಂಟ್ಯಾಕ್ಟ್ ಮಾಡಿ. ಇವರು ಕೂಡ ಒಳ್ಳೆ ಮರಿ ಸೇಲ್ ಮಾಡ್ತಾರೆ ಇವರು. ಸ್ವಲ್ಪ ಇವಕ್ಕೆಲ್ಲ ಏನು ಪ್ರೈಸ್ ಹೇಳಿದ್ರಲ್ಲ? ಪ್ರೈಸ್ 14,500ರಿಂದ 15,000.
14,500 15,000.
ನೋಡಿ ಸ್ನೇಹಿತರೆ, ಇಷ್ಟ ಅಂದರೆ ಇಷ್ಟಪಟ್ಟು ಬಂದರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ.
ಹೇಳ್ತಾ ಇದೀವಿ, ಹೆಚ್ಚು ಕಡಿಮೆ ಬಂದು ಕೊಡ್ತೀನಿ.
ನೋಡಿ ಸ್ನೇಹಿತರೆ, ಇವರು ಜಾಸ್ತಿ ಪ್ರೈಸ್ ಹೇಳ್ತಿಲ್ಲ, ತುಂಬ ರೀಸನಬಲ್ ಆಗಿದೆ. ಯಾರಾದರೂ ಬೇಕು ಅನ್ನೋರು ಇವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ. 14,500ರಿಂದ 15,000 ಅಂದರೆ ಯಾರೂ ಕೊಡಲ್ಲ Bandur ಮರಿನ. ಸೊ ಇವರು ತುಂಬ ಕಡಿಮೆ ರೇಟ್ಗೆ ಕೊಡ್ತಿದ್ದಾರೆ, ಸಾಕೋರ್ಗೆ ಇಷ್ಟಪಟ್ಟು ಸಾಕಿದ್ರೆ. ಯಾರಾದರೂ ಬೇಕು ಅನ್ನೋರು ಕಿರ್ಗಾವಲಿಂದ ಒಂದು 3 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಮಿಕ್ಕೆರೆ ಅಂತ. ಅಣ್ಣ, ನಿಮ್ಮ ಹೆಸರು ಹೇಳಿ.
ರಾಮು.
ರಾಮು ಅಂತ, ಮಿಕ್ಕೆರೆ ರಾಮು.
ಇದೊಂದು ತಗೋಣ.
ನೋಡಿ ಸರ್, ಇದು ಏನು ಏಜ್ ಆಗಿದೆ ಇದಕ್ಕೆ? ಏಜ್ ವಯಸ್ಸು ಎಷ್ಟಾಗಿದೆ?
3.5 ತಿಂಗಳು.
3.5 ತಿಂಗಳು. ನೋಡಿ ಸ್ನೇಹಿತರೆ, 3.5 ತಿಂಗಳಿಗೆ ಎಷ್ಟು ಹೈಟ್ ಇದೆ, ಅಂದರೆ ಎಷ್ಟು ಸೈಜ್ ಇದೆ ಅಂತ. ಸೊ ಇದಿನ್ನು 1 ಇಯರ್ ಸಾಕಿದ್ರೆ ತುಂಬ ದೊಡ್ಡ ಟಗರಾಗುತ್ತೆ, ಒಂದು 55ರಿಂದ 60 kg live weight ಬರುವಂಥದ್ದು. ಸೊ ಯಾರಾದರೂ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ.